ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ಯುವ ಮತದಾರರನ್ನ ಗುರಿಯಾಗಿಸಿ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದಾದ್ಯಂತ ಹಮ್ಮಿಕೊಂಡಿರುವ ನಮೋ ನವ ಮತದಾತ ಸಮ್ಮೇಳನ ಕಾರ್ಯಕ್ರಮದ ನೇರ ಪ್ರಸಾರ ವೀಕ್ಷಣೆಯನ್ನ ಸೂರನಹಳ್ಳಿ ವಿದ್ಯಾರ್ಥಿ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಯಿತು.
ಯುವ ಮತದಾರರನ್ನ ಸೆಳೆಯುವ ನಿಟ್ಟಿನಲ್ಲಿ ವಿನೂತನ ನಮೋ ನವ ಮತದಾರ ಸಮ್ಮೇಳನ ಕಾರ್ಯಕ್ರಮವನ್ನು ನಗರದ ವಿದ್ಯಾರ್ಥಿ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಈ ಸಂವಾದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಕಲ್ಮರುಡಪ್ಪ, ರಾಷ್ಟ್ರೀಯ ಯುವ ಮತದಾರರ ದಿನದಂದು "If you are 18, why you are waiting? Come for voting" ಎಂಬ ಧ್ಯೇಯ ವಾಕ್ಯದೊಂದಿಗೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ನಮ್ಮ ದೇಶವು ಶೇಕಡಾ 40ರಷ್ಟು ಯುವ ಮತದಾರರನ್ನ ಹೊಂದಿದೆ. ನಮ್ಮ ದೇಶದಲ್ಲಿ ಯುವ ಜನತೆಯನ್ನ ದೇಶದ ಸಂಪನ್ಮೂಲವಾಗಿ, ಉತ್ಪಾದನಾ ಘಟಕವನ್ನಾಗಿ ಮಾಡಬೇಕೆಂಬ ನರೇಂದ್ರ ಮೋದಿಯವರ ಯೋಚನೆಗಳು ಮತ್ತು ಯೋಜನೆಗಳು ಯುವಕರನ್ನ ಅವಲಂಬಿಸಿರುತ್ತದೆ. ಆರ್ಥಿಕತೆಯಲ್ಲಿ ಭಾರತವನ್ನ ಮೂರನೇ ಸ್ಥಾನಕ್ಕೆ ಕೊಂಡೊಯ್ಯಬೇಕೆಂಬ ಗುರಿ ಹೊಂದಿದ್ದಾರೆಂದು ಹೇಳಿದರು.
मैं आज के इस नवमतदाता सम्मेलन के अवसर पर 500 साल का संघर्ष, 500 years of struggle, इसके पश्चात आपकी दूरदृष्टि, हम सब जानते हैं कि आदरणीय प्रधानमंत्री जी ने महत्वपूर्ण लक्ष्य रखा और वह लक्ष्य है विकसित, डेवलप भारत। और इस सपने को हमने नहीं, दुनिया ने ना देखा है और दुनिया ने उसका लोहा भी माना है। भारत भी बनेंगे, विकसित भारत भी बनेंगे। इससे अच्छा अवसर क्या हो सकता था कि जिस देश की 60% की जनसंख्या हमारे भारत देश की है, तो हमें माध्यम से होगा, इस बात का हमको पूरा विश्वास। के पहले जो कहते हैं तो हम कहते हैं कि सपने नहीं, मेरे युवा साथियों, ये युवाओं की उमंग है और में हुआ है, इस बात का भी युवाओं को विश्वास है। किसी में है और हमारे युवाओं में है। लेकिन जब हम सक्षम भारत की बात करते हैं, जब हम आत्मनिर्भर भारत की बात करते हैं, हम सबको आदरणीय प्रधानमंत्री जी का मार्गदर्शन मिलेगा। एक बार पुनः लाखों नवमतदाताओं की तरफ से मैं आदरणीय प्रधानमंत्री जी का हार्दिक अभिनंदन करता हूं, स्वागत करता हूं और इसी के साथ साथ
रहा वो राह सही, जो जनहित में हो चुना वही। सपने नहीं हकीकत बुनते, तभी तो सब मोदी को चुनते, तभी तो सब मोदी को चुनते। भारत को ही माने अपनी माता, देश की जनता है उसका विधाता। नाम से पहले वो काम को चुनता, तभी तो उसकी हर कोई सुनता। भारतीय विश्व पे भारी और थर थर कांपे।
सभी नव मतदाताओं को भारत का भाग्य निर्माण करने के लिए नमन करता हूं, निमंत्रित करता हूं। मैं देख पा रहा हूं कि बड़ी संख्या में
ರಾಷ್ಟ್ರೀಯ ಯುವ ಮತದಾರರ ದಿನದಂದು ಎಲ್ಲ ಯುವ ಮತದಾರರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು "If you are 18, why you are waiting? Come for voting" ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಯುವ ಮತದಾರರ ದಿನವನ್ನು ಆಚರಿಸ್ತಾ ಇದೆ. ಅಂದರೆ ಈ ದೇಶದಲ್ಲಿ ಯುವಕರು 40% ಹೆಚ್ಚಿಗೆ ಇರತಕ್ಕಂಥ ಈ ದೇಶದಲ್ಲಿ ಅದೊಂದು ಸಂಪನ್ಮೂಲವನ್ನಾಗಿ ಮತ್ತು ಅದೊಂದು ಉತ್ಪಾದನೆಯ ಘಟಕವನ್ನಾಗಿ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ನರೇಂದ್ರ ಮೋದಿಜಿಯವರು ಮಾಡಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಅವರು ಥಿಂಕಿಂಗ್ ಏನಿರುತ್ತೆ ಅಂತಂದರೆ, ಅವರ ಆಲೋಚನೆಗಳು ಈ ದೇಶದ ಯುವಕರನ್ನು ಅವಲಂಬಿತವಾಗಿರ್ತಕ್ಕಂಥ ಯೋಜನೆಗಳು ಮತ್ತು ಯೋಚನೆಗಳು ಇರುತ್ತೆ. ಅದಕ್ಕೋಸ್ಕರ ಅವರಿಗೆ ಯುವಕರು, ಈ ದೇಶದ ಯುವಕರು ಮೋದಿಜಿಯವರನ್ನು ಒಪ್ಕೊಳ್ಳೋದು ಯಾಕೆ ಅಂತಂದರೆ, ಅವರ ಆಲೋಚನೆಗಳು ಯುವಕರಿಗೋಸ್ಕರ. ಮುಂದಿನ ಭಾರತವನ್ನು ಇವತ್ತು ದೇಶದಲ್ಲಿ ಪ್ರಪಂಚದಲ್ಲಿ ಐದನೇ ಆರ್ಥಿಕ ರಾಷ್ಟ್ರವನ್ನಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರ ಗುರಿ ಇರ್ತಕ್ಕಂಥದ್ದು ಮೂರನೇ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತಕ್ಕಂಥ ಗುರಿ. ಸೊ ಇದು ಈ ಥರ ಅವರ ಗುರಿ ಮತ್ತು ನೇತಾರ ಎರಡೂ ಇರ್ತಕ್ಕಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಇನ್ನೊಂದು ಹಲವು ರಾಜಕೀಯ ಪಕ್ಷಗಳಿಗೆ ಗುರಿನೇ ಇಲ್ಲ, ನೇತೃತ್ವನೂ ಇಲ್ಲದೆ ಇರತಕ್ಕಂಥ ಈ ಸಂದರ್ಭದಲ್ಲಿ ಯುವಕರು ಈ ಎರಡರ ಅವಲೋಕನಗಳನ್ನು ಮಾಡಿ, ಎರಡರ ತುಲನೆಯನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿಗೆ ಅವರು ಮತವನ್ನು ಹಾಕ್ತಾರೆ, ಹಾಕಬೇಕು. ಮತ್ತು ಈ ದೇಶದ ಸದೃಢತೆಗೋಸ್ಕರ, ಈ ದೇಶ ಬಲವರ್ಧನೆಗೋಸ್ಕರ, ಈ ದೇಶ ಜಾತ್ಯತೀತ ರಾಷ್ಟ್ರವನ್ನಾಗಿ ಉಳಿಸ್ಲಿಕ್ಕೋಸ್ಕರ, ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಗೆ ಯುವಕರು ಮತವನ್ನು ಹಾಕಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಅವರಿಗೆ ಕೋರಿಕೆಯನ್ನು ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ.